Hello everyone, welcome back to my daily cooking vlogs. ಇವತ್ತು ಬೆಳಗಿನ ತಿಂಡಿಗೆ ರೊಟ್ಟಿ ಅಥವಾ ಚಪಾತಿ ಜೊತೆ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಹಿಂದಿನ ವೀಡಿಯೋದಲ್ಲಿ ನಾನು ಟೊಮೆಟೊ ಬಾತ್ ಮಾಡಿದಾಗ ಪನ್ನೀರ್ ಮನೆಯಲ್ಲೇ ಮಾಡಿದ್ದು ಅಂತ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದ್ರಿ, ಪನ್ನೀರ್ ಹೇಗೆ ಮಾಡ್ತೀರಾ ತೋರಿಸಿ ಅಂತ. ಸೊ ನಾನಿಲ್ಲಿ ಒಂದು ಲೀಟರ್ ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಆ ಹಾಲನ್ನು ಕಾಯ್ಲಿಕ್ಕೆ ಇಟ್ಬಿಟ್ಟು ಸ್ವಲ್ಪನೂ ಸಹ ನೀರು ಹಾಕ್ದೇನೆ ನೋಡಿ, ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಒಂದು ಬೌಲ್ನಲ್ಲಿ ಒಂದು ಮೂರು ಚ ಮುಚ್ಚಳ ಆಗುವಷ್ಟು ವಿನೆಗರ್ನ ಸೇರಿಸಿ ಅದಕ್ಕೊಂದು ಕಾಲು ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ, ಡೈಲ್ಯೂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕುದಿ ಬಂದಿರೋವಂಥ ಹಾಲಿಗೆ ಈ ವಿನೆಗರ್ ಮಿಶ್ರಣನ ಹಾಕಿಬಿಟ್ಟು ಕಂಟಿನ್ಯೂಸ್ ಆಗಿ ಒಂದು ಹತ್ತು ಹದಿನೈದು ಸೆಕೆಂಡ್ ಈ ರೀತಿ ಸ್ಟಿರ್ ಮಾಡಿದ್ರೆ ಆಯಿತು. ಹಾಲು ಹಾಲಿನಲ್ಲಿರೋವಂಥ ಪನ್ನೀರ್ ಸಪ್ರೇಟ್ ಆಗುತ್ತೆ, ವೇ ಪ್ರೋಟೀನ್ ಸಪ್ರೇಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಬೇಕು. ನಮಗೆ ಅದಾಗ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಹಾಲು ಹಾಲು ಥರನೇ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಸ್ಪೂನ್ ಆಗುವಷ್ಟು ನೀವು ವಿನೆಗರ್ನ ಹಾಕ್ಕೊಂಡ್ರೆ ಹಾಲು ಚೆನ್ನಾಗಿ ಒಡಕ್ಲಾಗುತ್ತೆ. ನೋಡಿ, ಈ ರೀತಿ ಪನ್ನೀರ್ ಕಂಪ್ಲೀಟ್ ಸಪ್ರೇಟ್ ಆಗಿದೆ, ಹಾಗೆಯೇ ಹಾಲಿಂದು ನೀರೇನಿದೆಯಲ್ಲ ಅದು ಸಹ ಸಪ್ರೇಟ್ ಆಗಿದೆ. ಇನ್ನು ಹೆಚ್ಚಿಗೆ ಇದನ್ನು ಕುದಿಸೋದು ಏನೂ ಬೇಕಾಗಿಲ್ಲ, ನಮಗೆ ಬರೀ ಪನ್ನೀರ್ ಬೇಕಾಗಿರೋದ್ರಿಂದ ಇವಾಗ ಇದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಜಾಲರಿ ಬರುತ್ತೆ ನೋಡಿ, ಅದಕ್ಕೆ ಒಂದು ಕಾಟನ್ ಕರ್ಚಿಫ್ನ ನಾನು ಇಟ್ಟಿದ್ದೀನಿ ಒದ್ದೆ ಮಾಡಿಬಿಟ್ಟು ಅದಕ್ಕೆ ಈ ಪನ್ನೀರ್ ಮತ್ತು ನೀರನ್ನು ಈ ರೀತಿ ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಸ್ಟ್ರೈನ್ ಮಾಡಿಕೊಂಡು ಅದ್ರ ಮೇಲ್ಗಡೆಯೂ ಸಹ ತಣ್ಣೀರನ್ನು ಆದಷ್ಟು ಹಾಕಬೇಕು, ಏಕೆಂದರೆ ಹುಳಿ ಅಂಶ ಇರುತ್ತೆ, ವಿನೆಗರ್ ಹಾಕಿರ್ತೀವಿ ಅಲ್ವಾ. ಹಾಗಾಗಿ ವಿನೆಗರ್ ಇಲ್ಲ ಅಂದರೆ ನೀವು ನಿಂಬೆ ರಸ ಹಾಕೋಬೋದು. ಸಾಮಾನ್ಯ ನಿಂಬೆ ರಸ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ನಾನು ವಿನೆಗರ್ನೇ ಹಾಕ್ಬಿಡ್ತೀನಿ. ವಿನೆಗರು ಇಲ್ಲ ನಿಂಬೆಹಣ್ಣು ಇಲ್ಲ ಅಂತ ಅಂದರೆ ಮಜ್ಜಿಗೆ ಮೊಸರು ಏನಿದ್ರೂ ಸಹ ನೀವು ಹಾಲನ್ನು ಒಡಿಸಿ ಪನ್ನೀರನ್ನ ಮಾಡ್ಬೋದು. ಈ ರೀತಿ ತಣ್ಣೀರಿನಲ್ಲೂ ಸಹ ಒಂದು ಐದು ಹತ್ತು ನಿಮಿಷ ನೀಟಾಗಿ ತೊಳೆದಿದ್ದಾದ ನಂತರ ಅದರಲ್ಲಿರೋವಂಥ ಎಕ್ಸ್ಟ್ರಾ ನೀರಿನ ಅಂಶ ಎಲ್ಲ ತೆಗೆದು ಹಿಂಡಿಬಿಟ್ಟು, ಸೊ ಇಲ್ಲಿ ಕೈನಲ್ಲೇ ನೀಟಾಗಿ ಅದನ್ನು ಒಂದು ಸಮ ಮಾಡಿಕೊಂಡು ಕರ್ಚಿಫ್ನ ಮುಚ್ಚಿಬಿಟ್ಟು ಒಂದು ಭಾರವಾಗಿರೋವಂಥ ಈ ರೀತಿ ಕುಟಾಣಿ ಬರುತ್ತೆ ನೋಡಿ, ಅದನ್ನು ಒಂದು ಅರ್ಧ ಗಂಟೆ ಇಡ್ತಾಯಿದ್ದೀನಿ ಅಷ್ಟೇ. ಒಂದು ಅರ್ಧ ಗಂಟೆ ಆದಮೇಲೆ ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋಗಿ ನೀಟಾಗಿ ಸೆಟ್ಟಾಗಿರುತ್ತೆ. ಸೊ ನೋಡಿ, ನೀಟಾಗಿ ನಾವು ಮಾರ್ಕೆಟ್ನಲ್ಲಿ ಪನ್ನೀರ್ ತರ್ತೀವಿ ನೋಡಿ, ಅದೇ ರೀತಿಯಲ್ಲಿ ಆಗಿರುತ್ತೆ. ಶೇಪು ನಾನಿಲ್ಲಿ ರೌಂಡಾಗಿ ಇರೋದ್ರಿಂದ ರೌಂಡಾಗಿ ಸೈಡೆಲ್ಲ ಸ್ವಲ್ಪ ಒಡೊಡಕ್ಲ ಥರ ಬಂದಿದೆ, ಬಟ್ ಅದೇನು ಪನ್ನೀರ್ ಒಡೆಯೋದಿಲ್ಲ, ನೀಟಾಗಿ ಕಟ್ಟಾಗುತ್ತೆ. ಇವಾಗೆಲ್ಲ ಮಾರ್ಕೆಟ್ನಲ್ಲಿ ಪನ್ನೀರನ್ನ ಸೆಟ್ ಮಾಡೋ ಅಂಥ ಸ್ಟ್ರ ಇದೇನೇ ಸಿಗುತ್ತೆ. ನೀವು ಮನೆಯಲ್ಲಿ ಯಾವಾಗಲೂ ಪನ್ನೀರ್ ಮಾಡ್ತಾನೇ ಇರ್ತೀರಾ ಅಂದರೆ ನೀವು ಅದನ್ನು ತೊಗೋಬೋದು. ಅದಕ್ಕೊಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಕೊಡೋದಕ್ಕಿಂತ ಮನೆಯಲ್ಲೇ ಯೂಶ್ವಲಿ ಈ ರೀತಿ ಜಾಲರಿ ಕರ್ಚೀಫು ಎಲ್ಲ ಇದ್ದೇ ಇರುತ್ತೆ, ಅದರಲ್ಲೇ ನೀಟಾಗಿ ಸೆಟ್ ಮಾಡ್ಕೋಬೋದು. ನೋಡಿ, ಅರ್ಧ ಗಂಟೆ ಆದ ನಂತರ ಪನ್ನೀರನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಯಾವ ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಪನ್ನೀರು, ಅದಕ್ಕಿಂತನೂ ಕಡಿಮೆ ಇಲ್ಲ, ಸಖತ್ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಪನ್ನೀರ್ಗೂ ಸ್ವಲ್ಪ ಅಡಲ್ಟ್ರೆಂಟ್ಸ್ ಎಲ್ಲ ಹಾಕ್ತಾರೆ ಅಂತೆಲ್ಲ, ಮೈದಾ, ಕಾರ್ನ್ಫ್ಲೋರು ಸೆಟ್ಟಾಗಲಿ ಚೆನ್ನಾಗಿ ಅಂತ ಹಾಕ್ತಾರೆ ಅಂತೆಲ್ಲ ಇದೆ ಅಲ್ವಾ. ಸೊ ನಿಮ್ಮ ನೀವೇ ಮಾಡಿಕೊಂಡ್ರೆ ಎಷ್ಟು ಪ್ಯೂರ್ ಆಗಿರುತ್ತೆ ಅಂತ ನಿಮಗೂ ಸಹ ಗೊತ್ತಾಗುತ್ತೆ. ಸೊ ನೋಡಿ, ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನು, ಗಟ್ಟಿ ಹಾಲು. ಒಂದು ಲೀಟ್ರ್ ಹಾಲಿಗೆ around fifty four fifty six rupees ಆಗುತ್ತೆ. ಕಾಯಿಸೋದಕ್ಕೆ ಏನು ಅಷ್ಟೊಂದು ಫಿಫ್ಟಿ ರುಪೀಸ್ ಏನು ಖರ್ಚಾಗೋದಿಲ್ಲ. ವಿನೆಗರು ಒಂದು ಬಾಟ್ಲೇ around forty rupees fifty rupees ಇದೆ. ನೀವು ಒಂದು ಬಾಟ್ಲು ವಿನೆಗರ್ ತೊಗೊಂಡ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಲ ಪನ್ನೀರ್ ಮಾಡ್ಕೋಬೋದು ನೀವು. ಹೊರಗಡೆ ಇಷ್ಟು ಪನ್ನೀರ್ಗೆ ನೂರಿಪ್ಪತ್ತು ರೂಪಾಯಿ ಆಗುತ್ತೆ. ಆರಾಮಾಗಿ ಅದಕ್ಕಿಂತ ಕಡಿಮೆ ದುಡ್ಡು ಖರ್ಚಿನಲ್ಲೇ ನಾವು ಮನೆಯಲ್ಲೇ ಪನ್ನೀರನ್ನ ರೆಡಿ ಮಾಡಿ ಇಟ್ಕೋಬೋದು ಯಾವಾಗ ಬೇಕಾದ್ರೂ. ಸೊ ಇದು ಹಿಂದಿನ ದಿನ ರಾತ್ರಿಯೇ ರೆಡಿ ಮಾಡಿ ನಾನು ಫ್ರಿಜ್ನಲ್ಲಿ ಇಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನು ಸೇರಿಸಿ ಒಂದು ಬಾಕ್ಸ್ನಲ್ಲಿ ಇಡ್ತಾ ಇದ್ದೀನಿ. ನೀರು ಹಾಕಿ ಇಡೋದ್ರಿಂದ ಪನ್ನೀರು ಹಾರ್ಡ್ ಆಗಲ್ಲ, ಸಾಫ್ಟ್ ಆಗೇ ಇರುತ್ತೆ. ಹಾಗಾಗಿ ನೀವು ಇದು ಒಂದು ವಾರ ಹದಿನೈದು ದಿನದ ತನಕನೂ ಈ ರೀತಿ ನೀರು ಹಾಕಿ ಒಂದು ಟೂ ತ್ರೀ ಡೇಸ್ಗೆ ನೀರನ್ನು ಚೇಂಜ್ ಮಾಡ್ತಾಯಿದ್ರೆ ಒಂದು ವಾರ ಹದಿನೈದು ದಿನದ ತನಕ ನೀವು ಸ್ಟೋರ್ ಮಾಡ್ಕೋಬೋದು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಕೊಂಡು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ನೀರು ಪನ್ನೀರನ್ನ ನೀರಿನಲ್ಲಿ ಹಾಕಿ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ನೀರನ್ನು ಸ್ಟ್ರೈನ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ ನಾನಿಲ್ಲಿ. ಹಾಗೆಯೇ ಪನ್ನೀರ್ ಗ್ರೇವಿಗೆ ಬೇಕಾಗಿರೋವಂಥ ಐಟಮ್ಸ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರನ್ನ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರ್ನಲ್ಲಿ ನೀರಿನ ಅಂಶ ಇರುತ್ತೆ, ಹಾಗೆ ಅದೆಲ್ಲ ಹೊರಗಡೆ ಹಾರುತ್ತೆ ಅಂತ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ನಾನು ಈ ರೀತಿ ಪನ್ನೀರನ್ನ ಫ್ರೈ ಮಾಡಿ ತಗೊತಾ ಇದ್ದೀನಿ. ಪನ್ನೀರನ್ನ ನೀವು ಫ್ರೈ ಮಾಡದೆ ಹಾಗೇನೂ ಸಹ ಹಾಕ್ಬೋದು. ಫ್ರೈ ಮಾಡಿ ಹಾಕೋದ್ರಿಂದ ಟೇಸ್ಟ್ ಡಬಲ್ ಆಗುತ್ತೆ, ಹಾಗಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಪನ್ನೀರ್ ಜೊತೆ ಮಿಕ್ಸ್ಡ್ ವೆಜಿಟೇಬಲ್ಸ್ನ ಸಹ ಹಾಕ್ಬೋದು, ಆದರೆ ನಾನಿಲ್ಲಿ ಬರೀ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಪನ್ನೀರ್ ಫ್ರೈ ಮಾಡಿದ್ದಾಯಿತು. ಇವಾಗ ಇನ್ನೊಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ನು ಸಹ ಹಾಕಿ ಕ್ಯಾಪ್ಸಿಕಮ್ನ ಮೊದಲಿಗೆ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಏನು ಡೀಪ್ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ಕ್ಯಾಪ್ಸಿಕಮ್ನ ನೋಡಿ ಈ ರೀತಿ ಪ್ಯಾನ್ನಲ್ಲೇ ಫ್ರೈ ಮಾಡಿ ಪನ್ನೀರ್ ಇಟ್ಕೊಂಡಿದ್ನಲ್ಲ ಪ್ಲೇಟು, ಅದಕ್ಕೇ ತೊಗೊತಾ ಇದ್ದೀನಿ. ಇವಾಗ ಅದೇ ಎಣ್ಣೆಗೆ ಗ್ರೇವಿಗೆ ಬೇಕಾಗಿರೋವಂಥದ್ದನ್ನು ಫ್ರೈ ಮಾಡಿ ರುಬ್ಕೊಳ್ಳೋಣ. ಗ್ರೇವಿಗೆ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಮೂರು ಈರುಳ್ಳಿಗೆ ಒಂದು ಮೂರು ಸಣ್ಣದ ಹಸಿರು ಮೆಣಸಿನ್ಕಾಯಿ, ಇದೇನು ಖಾರಕ್ಕಲ್ಲ ಟೇಸ್ಟ್ಗಷ್ಟೇ, ಬೇಡ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಅಂದರೆ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆಯೇ ಮೂರು ಟೊಮ್ಯಾಟೊ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಸೈಜ್ ಆಗಿರೋದ್ರಿಂದ ಮೂರು ಮೂರು ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡ ಸೈಜ್ ಆದರೆ ಒಂದೇ ಒಂದು ಹಾಕ್ಕೊಳ್ಳಿ ಸಾಕು. ಒಂದು ಚಮಚ ಜೀರಿಗೆ, ಒಂದು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಾಲ್ಕರಿಂದ ಐದು ಗೋಡಂಬಿ, ಒಂದು ನಾಲ್ಕರಿಂದ ಐದು ಬಾದಾಮಿ, ಇವಿಷ್ಟನ್ನು ಹಾಕಿ ನೀಟಾಗಿ ಒಂದು ನಿಮಿಷ ಅಥವಾ ಎರಡು ನಿಮಿಷಗಳ ಕಾಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆನಲ್ಲೇ ನೀವು ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊತೀನಿ, ಫ್ರೈ ಮಾಡ್ಕೋತೀನಿ ಅಂದರೆ ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೋದು. ಆದರೆ ನಾನು ಸ್ವಲ್ಪ ಇದಕ್ಕೆ ಒಂದು ಅರ್ಧ ಲೋಟ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ನೀರೆಲ್ಲ ಇಂಗೋವರೆಗೂ ಚೆನ್ನಾಗಿ ಇದನ್ನು ಕುದಿಸ್ತೀನಿ.
ನೀರೆಲ್ಲ ಇಂಗೋ ತನಕ ಟೊಮೆಟೊನೂ ಸಹ ಸಾಫ್ಟಾಗಿರುತ್ತೆ, ಈರುಳ್ಳಿನೂ ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡಿ, ಈ ರೀತಿ ನೀರನ್ನೆಲ್ಲ ಇಂಗಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಈ ಇಡೀ ಮಿಶ್ರಣ ಏನಿದೆಯಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಫೈನಾಗಿ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಇನ್ನೊಂದು ಪ್ಯಾನ್ನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೋಬೇಕು. ಕಸೂರಿ ಮೇಥಿ ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ, ಎರಡು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಒಂದು ಹತ್ತು ಹದಿನೈದು ಸೆಕೆಂಡ್ ಫ್ರೈ ಆದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ಸೇರಿಸಿದ್ದೀನಿ. ಹಾಗೆಯೇ ಖಾರಕ್ಕೆ ನಾನು ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಧನಿಯಾ ಪುಡಿನ ಹಾಕಿದ್ದೀನಿ. ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಸಹ ಹಾಕಿಬಿಟ್ಟು ಅದನ್ನು ಸಹ ಕನ್ಸಿಸ್ಟೆನ್ಸಿ, ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಬಿಡಬೇಕು. ಕಲರ್ ಸ್ವಲ್ಪ ಕಡಿಮೆ ಇದೆ, ಇನ್ನೊಂದು ಸ್ವಲ್ಪ ನಾವು ಖಾರ ಬೇಕು ಅಂತ ಅನಿಸಿದ್ರೆ ಹಾಕೋಬೋದು. ಆದರೆ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಿ ಅಲ್ವಾ, ಖಾರ ಜಾಸ್ತಿ ಆಗಿಬಿಡುತ್ತೆ ಹಸ ಖಾರದ ಪುಡಿ ಜಾಸ್ತಿ ಹಾಕಿದ್ರೆ. ಚೆನ್ನಾಗಿ ಒಂದು ಕುದಿ ಬರ್ತಿದ್ದ ಹಾಗೆಯೇ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ ಮತ್ತು ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಎರಡು ಮೂರು ಪೀಸ್ ಆಗುವಷ್ಟು ಪನ್ನೀರನ್ನು ನಾನು ಹಾಗೆಯೇ ಇಟ್ಕೊಂಡಿದ್ದೆ. ಇದನ್ನು ಈ ಈ ರೀತಿ ಏನು ಪೀಸ್ ಮಾಡಿಬಿಟ್ಟು ಮೇಲೆ ಹಾಕಿದ್ರೆ ಗ್ರೇವಿ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ನೀವು ಪನ್ನೀರನ್ನ ಒಂದು ನಾಲ್ಕು ಪೀಸ್ ಆಗುವಷ್ಟು ಈ ರೀತಿ ಪೀಸ್ ಮಾಡಿಬಿಟ್ಟು ಹಾಕಿ, ಇಲ್ಲ ಸರ್ವ್ ಮಾಡಬೇಕಾದ್ರೂ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಒಂದು ಸ್ಪೂನ್ ಆಗೋಷ್ಟು ಕಿಚನ್ ಕಿಂಗ್ ಮಸಾಲಾನ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಪನ್ನೀರ್ ಗ್ರೇವಿ ರೆಡಿನೇ ಆಗೋಗುತ್ತೆ. ತುಂಬ ಸಿಂಪಲ್ಲು.
ಸೊ ಪನ್ನೀರನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡ್ವಿ, ಹಾಗೆಯೇ ಗ್ರೇವಿನೂ ಸಹ ಫಟಾಫಟ್ ಅಂತ ರೆಡಿ ಮಾಡ್ಕೋಬೋದು. ಇದು ಒಂದಕ್ಕೇ ಅಂತ ಅಲ್ಲ, ಯಾವುದೇ ಡಿಶಸ್ ನೀವು ಪನ್ನೀರ್ ಬೇಕಾಗುತ್ತೆ ಅಂತ ಅಂದ್ರೂ ಸಹ ನೀವು ಇದೇ ರೀತಿ ಮನೆಯಲ್ಲಿ ಪನ್ನೀರನ್ನ ತಯಾರು ಮಾಡಿಕೊಂಡು ನೀವು ಪ್ರಿಪೇರ್ ಮಾಡ್ಕೋಬೋದು. ಗೀ ರೈಸ್ ಮಾಡೋದಕ್ಕೆ, ಹಾಗೆಯೇ ಟೊಮ್ಯಾಟೊ ಬಾತ್ಗೆ, ಯೂಶ್ವಲಿ ಪಲಾವ್ಗೂ ಸ್ವಲ್ಪ ಸ್ವಲ್ಪ ಪನ್ನೀರನ್ನ ಆ್ಯಡ್ ಮಾಡ್ತೀವಿ ಅಲ್ವಾ, ಅದಕ್ಕೂ ಸಹ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆಯೇ ಈ ಗ್ರೇವಿನೂ ಅಷ್ಟೇ, ಕ್ರೀಮ್ ಬೇಕು, ಜಾಸ್ತಿ ಗೋಡಂಬಿ ಬಾದಾಮಿ ಎಲ್ಲ ಬೇಕು ಅಂತೆಲ್ಲ ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನಿದಕ್ಕೆ ಚಪಾತಿ ಮಾಡ್ತೀನಿ ಅಂತ ಅಂದೆ, ಹಿತೈಷ್ ಅಕ್ಕಿ ರೊಟ್ಟಿ ಬೇಕು ಅಂತ ಅಂದ. ಹಾಗೆ ಹಿಂದಿನ ದಿನ ಮಾಡಿದಂಥ ಅನ್ನನೂ ಸಹ ಮಿಕ್ಕಿದ್ರಿಂದ ಅದರಿಂದನೇ ಅತ್ತೆ ಅಕ್ಕಿ ರೊಟ್ಟಿ ಹಾಕ್ಕೊಟ್ರು, ನಾನು ಗ್ರೇವಿ ಮಾಡಿದೆ. ಎರಡೂ ಕಾಂಬಿನೇಷನ್ ಸಖತ್ತಾಗಿತ್ತು. ಕಲರ್ ನೋಡ್ತಾ ಇರ್ಬೋದು ನೀವು, ಪರ್ಫೆಕ್ಟಾಗಿ ಬಂದಿದೆ. ರಾತ್ರಿ ಡಿನ್ನರ್ಗೂ ಸಹ ಮಾಡ್ಕೋಬೋದು, ಬ್ರೇಕ್ಫಾಸ್ಟ್ಗೂ ಸಹ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ.